ಇನ್ನೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಜಗತ್ತಿನ ಶ್ರೀಮಂತ ವ್ಯಕ್ತಿಯ ಬಗ್ಗೆ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ಯಾರೆಲ್ಲ ಚಾನಲ್ಗೆ Subscribe ಮಾಡಿಲ್ವೋ ದಯವಿಟ್ಟು Subscribe ಮಾಡ್ಕೊಳ್ಳಿ. ಎಲೋನ್ ಮಸ್ಕ್ ಪೂರ್ತಿ ಹೆಸರು ಎಲಾನ್ ರೀವ್ ಮಸ್ಕ್. ಇಪ್ಪತ್ತೆಂಟು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇವರು ಸೌತ್ ಆಫ್ರಿಕಾದಲ್ಲಿ ಹುಟ್ಟುತ್ತಾರೆ. ಸೌತ್ ಆಫ್ರಿಕಾ, ಕೆನಡಾ, ಯುನೈಟೆಡ್ ಸ್ಟೇಟ್ಸ್ಗಳ ಸಿಟಿಸನ್ಶಿಪ್ ಕೂಡ ಇವರ ಬಳಿ ಇದೆ. ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾದಲ್ಲಿ ಇವರು ತಮ್ಮ ಬಿ ಎ ಮತ್ತು ಬಿ ಎಸ್ ಪದವಿಯನ್ನ ಪೂರ್ತಿ ಮಾಡ್ತಾರೆ. ಇಂದಿಗೆ ಇವರ ನೆಟ್ವರ್ತ್ ಆದಾಯ ನೂರ ಎಂಟು ಬಿಲಿಯನ್ ಡಾಲರ್ಗೂ ಅಧಿಕ ಆಗಿದೆ. ಇನ್ನು ಎಲೋನ್ ಮಸ್ಕ್ ಅವರು Tesla, Boring, open A I, SpaceX, Starlink ಮುಂತಾದ ಕಂಪನಿಗಳ ಮಾಲೀಕರು. ಇವರಿಗೆ ಕಾರ್ ಕಲೆಕ್ಷನ್ ಮಾಡುವಂತಹ ಹಾಬಿ ಕೂಡ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಿಡುಗಡೆಯಾಗಿರೋ ಫೋರ್ಡ್ ಮಾಡೆಲ್ ಟಿ ಕೂಡ ಇವರ ಬಳಿ ಇದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜಾಗ್ವರ್ ರೋಸ್ಟರ್ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಲೋಟಸ್ ಕಾರ್ ಕೂಡ ಇವರ ಬಳಿ ಇದೆ. ಈ ಕಾರನ್ನ ಮೇನ್ಲಿ ಜೇಮ್ಸ್ ಬಾಂಡ್ ಮೂವಿಯಲ್ಲಿ ಯೂಸ್ ಮಾಡಲಾಗಿತ್ತು. ಬಿ ಎಂ ಡಬ್ಲ್ಯೂ, ಮೆಕ್ಲರನ್, ಕೊನಿಸೆಗ್, ಬೆನ್ಸ್ ಅಂತ ತುಂಬಾನೇ ಕಾರುಗಳು ಮಸ್ಕ್ ಅವರ ಬಳಿ ಇದೆ. ಕ್ಯಾಲಿಫೋರ್ನಿಯಾದಲ್ಲಿ ಏಳ್ನೂರ ತೊಂಬತ್ತು ಕೋಟಿಯ ಮನೆ, ನೂರ ಐವತ್ತು ಕೋಟಿಯ ಮನೆ, ನೂರ ಎಂಬತ್ತು ಕೋಟಿಯ ಮನೆಗಳು ಇವರ ಹೆಸರಿನಲ್ಲಿ ಇದೆ. ಇನ್ನು ಇವರ ಬಳಿ ಎರಡು ಪ್ರೈವೇಟ್ ಜೆಟ್ ಇದೆ. ಒಂದರ ಬೆಲೆ ನಾಲ್ಕುನೂರ ತೊಂಬತ್ತು ಕೋಟಿ ಆದರೆ ಇನ್ನೊಂದರ ಬೆಲೆ ಐದುನೂರು ಕೋಟಿ ಆಗಿದೆ. ಮಸ್ಕ್ ಅವರು ಹೆಚ್ಚಾಗಿ ಈ ಪ್ರೈವೇಟ್ ಜೆಟ್ನಲ್ಲಿ ಓಡಾಡ್ತಾರೆ. ಇದಕ್ಕೂ ಕೂಡ ಒಂದು ಮುಖ್ಯವಾದ ಕಾರಣ ಇದೆ, ಅದೇ ಟೈಮ್. ಸಮಯಕ್ಕೆ ತುಂಬಾ ಬೆಲೆ ಕೊಡುವಂತಹ ಎಲೋನ್ ಮಸ್ಕ್ ಹದಿನೈದು ಗಂಟೆ ಕೆಲಸವನ್ನ ಮಾಡ್ತಾರೆ. ಇವರ ಒಂದು ನಿಮಿಷದ ಬೆಲೆ ಒಂದು ಕೋಟಿ ನಲವತ್ತು ಲಕ್ಷ ಆಗಿದೆ. ಇನ್ನು ಭಾರತಕ್ಕೆ ಕೂಡ ಟೆಸ್ಲಾ ಇನ್ನೇನು ಕಾಲಿಡಲಿದೆ. ಇನ್ನು ಮನುಷ್ಯರ ಮೆದುಳಿನಲ್ಲಿ ಚಿಪ್ ಅಳವಡಿಸುವಂತಹ ಅತ್ಯಾಧುನಿಕ ಟೆಕ್ನಾಲಜಿಯ ರಿಸರ್ಚ್ ಕೂಡ ಎಲೋನ್ ಮಸ್ಕ್ ಮಾಲೀಕತ್ವದ ನ್ಯೂರೋಲಿಂಕ್ ಅಲ್ಲಿ ಸದ್ಯಕ್ಕೆ ನಡೀತಾ ಇದೆ. ಒಂದು ಕಾಲದಲ್ಲಿ ಕೈಯಲ್ಲಿ ಏನೂ ಇಲ್ಲದೆ ಬಂದ ಮನುಷ್ಯ ಇಂದು ಜಗತ್ತನ್ನ ಆಳ್ತಾ ಇದ್ದಾನೆ. ಇನ್ನು ಎಲೋನ್ ಮಸ್ಕ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಾನ್ಸೆಪ್ಟ್ನ ಜೊತೆ ನಮ್ಮ ನಿಮ್ಮ ಭೇಟಿ. ಜೈ ಹಿಂದ್, ಜೈ ಕರ್ನಾಟಕ.